ಫಾರಮ್ ಆಗಿರುತ್ತೆ ಹೋದಲ್ಲಿ ಎಷ್ಟು ಮಹಿಳೆಯರಿದ್ರು ಎಷ್ಟು ಗಂಡಸ್ ಎಷ್ಟು ಪೋಲಿಂಗ್ ಆಗಿತ್ತು ಅದು ಇರುತ್ತೆ ಅದಕ್ಕೂ ಆಮೇಲೆ ನಮ್ಮ ಮಿಷಿನ್ಗೆ ಟ್ಯಾಲಿ ಹಾಕ್ಬೇಕು ಇದೆಲ್ಲ ಇರುತ್ತೆ ಆಮೇಲೆ ಇ ವಿ ಎಮ್ ಮಿಷಿನ್ಸ್ ಎರಡೂವರೆ ವರ್ಷ ಆಗ್ಬಿಟ್ಟಿದೆ ಅಷ್ಟು ಬ್ಯಾಟ್ರಿ ಡೆಡ್ ಆಗಿತ್ತು ತೆಗಿಬೇಕಾದ್ರೆ ಹುಷಾರಾಗಿ ತೆಗಿಬೇಕು ಡೆಲೀಟ್ ಇರೋದನ್ನು ಒಂದು ಬಟನ್ ಇರುತ್ತೆ ಚಾನ್ಸ್ ಅಕ್ರೆಸ್ ಮಾತ್ರ ಯಾರೋ ಒದ್ಕಿದ್ದು ಬಿಟ್ರೆ ಇಷ್ಟೆಲ್ಲ ಮಾಡಿರೋದೆಲ್ಲ ವೇಸ್ಟ್ ಆಗ್ತದೆ ದಯವಿಟ್ಟು ಪ್ರತಿಯೊಂದು ಒಳಗೆ ಹೋಗೋದು ಅಂದ ಪ್ರತಿಯೊಬ್ರು ಯಾರು ಲಿಫ್ಟ್ ಮಾಡ್ತಾರೆ ಪ್ರತಿಯೊಂದು ವಿಡಿಯೋಗ್ರಾಫ್ ಆಗಲಿ ಅಂತ ಡಿ ಸಿ ಗಮನಕ್ಕೆ ಬರ್ತದೆ ಮಾರ್ಜಿನ್ ಕಡಿಮೆ ಇದೆ ಅಂತ ನಾವು ಹೋಗಿದ್ದು ಆಮೇಲೆ ಸೆವೆಂಟಿ ಇಂಚಿ ಪರ್ ವೀಡಿಯೋ ಬಿಸ್ಕೆಸ್ ಎಲ್ಲ ಒಂದು ಒಂದು ಬಂದು ತುಂಬ ಬೆಳ್ಕೊಂಡು ಹೋಗಿದ್ದು ಡಿ ಕೆ ಶಿವಕುಮಾರ ನಮ್ಮ ಅನುಮಾನ ಇತ್ತು ನಾವು ಹಾಕ್ಕೊಂಡಿದ್ದೆ ಗೆದ್ರೆ ಅವ್ರಿಗೆ ಏನೂ ತೊಂದರೆ ಇಲ್ಲ ಅಂದರೆ ಗೆದ್ದೆ ಗೆಲ್ತಾರೆ ಎಲ್ಲೂ ಮೋಸ ಆಗಿಲ್ಲ ಅಂದ್ರೆ ಗೆದ್ದೆ ಗೆಲ್ತಾರೆ ಕೋರ್ಟ್ ಆದೇಶ ಕ್ವಶನ್ ಮಾಡೋಕ್ಕಾಗ್ತಲ್ಲ ಅವ್ರು ಮಾಡ್ಬೋದು ಅವ್ರು ದೊಡ್ಡವರಿದ್ದಾರೆ ನಾವೆಲ್ಲ ಮಾಡಕ್ಕೆ ನಾವೆಲ್ಲ ಕಾಮನ್ ಮ್ಯಾನ್ ಇದೆ ಕೋರ್ಟ್ ಆದೇಶ ಕಾನ್ಸ್ಟಿಟ್ಯೂಷನ್ ಬೈಟಿಂಗಲ್ಲಿ ಅಲ್ವಾ ಕೋರ್ಟ್ ಕ್ವಶನ್ ಮಾಡ್ತಾರೆ ಏನು ಏನಿಲ್ಲ ಯಾವ ರೀತಿ ಮಾಡಬೇಕು ಯಾವ ರೀತಿ ನಾವು ಹೇಳೋಕ್ಕಾಗಲ್ಲ ಅದು ಲೆಫ್ಟು ಎಲೆಕ್ಷನ್ ಕಮಿಷನ್ ಆಗ್ತಿದ್ದೀವಿ ಆ ಮುಂದೆ ಎಲ್ಲೆಲ್ಲಿ ಏನೇನು ಕ್ರಾಪ್ಸಸ್ ಆಗಿದೆ ಅಂತ ಅವ್ರು ತಿಳಿಸಿದ ಅದನ್ನ ಕಷಾವಧಿ ಹೇಗಿದ್ದೀನಿ ನಾನು ಜಪ ಮಾಡ್ಕೊಂಡು ಹೇಳ್ಕೊಂಡು ಓಡಾಕದಣ ಅಲ್ವಾ ನಾನೇ ಗೆಲ್ತೀನಿ ನನ್ನ ಸ್ತೋತ್ರ ರಾಜಕೀಯ ಬಿಡ್ತೀನಿ ಎಲ್ಲ ನಾನು ಹೇಳ ಎಲ್ಲ ಹೇಳಿದ್ದೀನಿ ಶಾಸಕರು ಹೇಳಿದ್ದಾರೆ ಅವ್ರಿಗೆ ಹೇಳ್ತಾರೆ ದೊಡ್ಡವ್ರು ಹೇಳ್ಬೋದು ನಾನು ಹೇಳೋಕ್ಕಾಗಲ್ಲ ನಾನು ವಿಜಯ ಹಂಗಾಯ್ತು ಕೋರ್ಟ್ ಲಿಂಗಾಯಿತು ಕೋರ್ಟ್ ಏನು ಅದಕ್ಕೆ ಡೌಟ್ ಇತ್ತು ಅದು ನಿವಾರಣೆ ಮಾಡೋಕ್ಕೆ ಸಾಕಷ್ಟು ಲ್ಯಾಪ್ಸಸ್ ಇತ್ತು ಅದು ಕೋರ್ಟ್ ಕಂಪ್ಲೇಂಟ್ ಮಾಡಿ ಉಳಿದಿದ್ದು ದೇವ್ರಿಗೆ ಬಿಟ್ಟಿದ್ದು ನಾವೆಲ್ಲ ಗಾಡ್ಫಿಯರ್ಬೇಕು ಅಲ್ವಾ ಎಲ್ಲಾರಿಲ್ಲ ಅಂದರೆ ಮೇಲೇನೋ ಒಂದು ಶಕ್ತಿ ಇದೆ ಅಂತೇಳಿ ನಂಬಿಕೆ ಇಟ್ಕೊಂಡು ಬರ್ತಾರೆ ನೋಡ್ರಿ

ಅದು ಮ ಮೊದಲೇ ಜನರಲ್ ಎಲೆಕ್ಷನ್ಸು ಗೊಂದಲ ಇತ್ತು ಆಮೇಲೆ ಸ್ಥಳಾವಕಾಶ ಕೂಡ ಕಡಿಮೆ ಇರೋದ್ರಿಂದ ಸಾಕಷ್ಟು ಲ್ಯಾಪ್ಸಸ್ ಆಗಿತ್ತು ಏನೇನಾಗಿತ್ತು ಮುಂದೆ ಏನೋ ಆಗ ಆ ಥರ ಆಗಬಾರ್ದು ಅಂತೇಳಿ ಡಿ ಸಿ ಅವ್ರ ಗಮನ ಸೆಳೆಯುತ್ತೆ ಅವ್ರಿಗೆ ತಿಳಿಸೋಕ್ಕೆ ಒಂದು ವರ್ಷ ಅವರು ಟೆನ್ ಫಿಫ್ಟೀನ್ ಡೇಸಲ್ಲಿ ಮಕ್ಕಳಿಗೆ ರಿಕೌಂಟಿಂಗ್ ಮಾಡ್ಬೋದು ಹಬ್ಬ ಕಳೆದಾದ್ಮೇಲೆ ಆಗ್ಬೋದು ಅಂತ ಪಾಯಿಂಟ್ಸ್ ಅಷ್ಟೇ ಹೋಲ್ಸೇಲ್ ಏನು ಮಾಡಿತ್ತು ಅಂದರೆ ಹದಿನಾಲ್ಕು ಟೇಬಲ್ ಆಗ್ತಾ ಇಲ್ಲ ಅದನ್ನು ಎರಡು ರೂಮ್ಗೆ ಹಾಕ್ತಾರೆ ಎರಡು ರೂಮ್ಗೆ ಹಾಕಿದಾಗ ಅಲ್ಲಿ ಏನು ನಡೀತಾ ಇದೆ ಏನೇನು ನಡೀತಾ ಇದೆ ಗೊತ್ತಾಗ್ತಾ ಇತ್ತು ನಾವು ಒಂದೇ ರೂಮಲ್ಲಿ ರೂಲ್ ಇರೋದು ಒಂದೇ ರೂಮಲ್ಲಿ ಇರಬೇಕು ಅದನ್ನ ಸೆವೆಂಟೀನ್ ಸೀಟ್ ಬಾರೇ ಸಿಗ್ಚರ್ ಮಾಡ್ತಾರೆ ಎಷ್ಟೋ ಕಡೆ ನೂರ ಹದಿಮೂರು ಕಡೆ ಮಿಸ್ಸಿಂಗ್ ಇತ್ತು ಬ್ಲ್ಯಾಂಕ್ ಬಿಡಿಬಾರ್ದು ನಮಗೆ ಒಂದು ಫೋಟೋ ಕಾಪಿ ಕೊಡಬೇಕು ಒಂದೊಂದು ಗ್ರೌಂಡ್ಗುದು ಮೇಲೆ ಎಲ್ಲ ಕರೆಕ್ಟಾಗಿತ್ತು ಅಂದರೆ ಸಿಗ್ನೇಚರ್ ಮಾಡಿ ಫೋಟೋ ಕಾಪಿ ತಗೋಬೇಕು ಎಲ್ಲದಕ್ಕೂ ಬದಲ ಇರೋಲ್ಲ ಆಮೇಲೆ ಪ್ರತಿಯೊಂದು ವೀಡಿಯೋಗ್ರಾಫಿ ಆಗಲಿ ಒಂದೊಂದು ಫೈಲ್ ಮೇಂಟೈನ್ ಮಾಡಲಿ ಒಂದೊಂದು ಬೂತ್ ಒಂದೊಂದು ಫೈಲ್ ಮೇಂಟೈನ್ ಮಾಡಿ ನಾಳೆ ಯಾರು ಕೇಳಿದ್ರು ಅದನ್ನು ತೋರಿಸ್ಬೋದು ಸಿಕ್ಸ್ಟೀನ್ ಎ ಆಮೇಲೆ ಓಪನ್ ಮಾಡೋಕ್ಕೆ ಮೊದಲು ನನಗೆ ಹೊಸ್ದಾಗಿ ಗೊತ್ತಾಗಿದೆ ಇ ವಿ ಎಮ್ ಓಪನ್ ಮಾಡೋಕೆ ಬದಲು ಸಿಕ್ಸ್ಟೀನ್ ಎ ಫಾರಮ್ ಇರುತ್ತೆ ಅಲ್ಲಿ ಎಷ್ಟು ಮಹಿಳೆಯರಿದ್ರು ಎಷ್ಟು ಗಂಟೆಸ್ ಇತ್ತು ಎಷ್ಟು ಪೋಲಿಂಗ್ ಆಗಿತ್ತು ಅದು ಇರುತ್ತೆ ಅದಕ್ಕೂ ಆಮೇಲೆ ನಮ್ಮ ಮೆಷೀನ್ಗೆ ಟ್ಯಾಲಿ ಆಗ್ಬೇಕು ಇದೆಲ್ಲ ಇರುತ್ತೆ ಆಮೇಲೆ ಇ ವಿ ಎಮ್ ಮಿಷಿನ್ಸ್ ಎರಡೂವರೆ ವರ್ಷ ಆಗಿಬಿಟ್ಟಿರ್ತದೆ ಬ್ಯಾಟ್ರಿ ಡೆಡ್ ಆಗಿರುತ್ತೆ ತೆಗಿಬೇಕಾದ್ರೆ ಹುಷಾರಾಗಿ ತೆಗಬೇಕು ಡೆಲಿಟ್ ಇರುವುದನ್ನು ಒಂದು ಬಟನ್ ಇರುತ್ತೆ ಚಾನ್ಸ್ ಅಕಸ್ಮಾತ್ಗೆ ಯಾರು ಓದ್ಕಿದ್ದು ಇಷ್ಟೆಲ್ಲ ಮಾಡಿರೋದೆಲ್ಲ ವೇಸ್ಟ್ ಆಗ್ತದೆ ದಯವಿಟ್ಟು ಪ್ರತಿಯೊಂದು ಒಳಗೆ ಹೋಗೋದು ಅಂತ ಪ್ರತಿಯೊಬ್ರು ಯಾರು ಲಿಫ್ಟ್ ಮಾಡ್ತಾರೆ ಪ್ರತಿಯೊಂದು ವಿಡಿಯೋಗ್ರಾಫ್ ಆಗಲಿ ಹೇಳಿ ಡಿ ಸಿ ಅವರು ಗಮನಕ್ಕೆ ತಂದಿದ್ದೀವಿ ನೆಕ್ಸ್ಟ್ ಮೀಟಿಂಗ್ ಕರೀತೀವಿ ಅವಾಗ ನೀವೆಲ್ಲ ತಿಳಿಸಿ ಅಂತ ನಮಗೆ ರೈಟಿಂಗಲ್ಲಿ ಈಗಾಗಲೇ ಕೊಟ್ಟಿದ್ದೀವಿ ಒನ್ ಏಯ್ಟಿ ಸೆವೆನ್ ಒನ್ ನೈಂಟಿ ಸೆನ್